ಸಾಮಾನ್ಯ ಸೈನಿಕನೊಬ್ಬ ಸ್ವಂತ ರಾಜ್ಯ ಕಟ್ಟುವ ಕನಸಿನೊಂದಿಗೆ ಬ್ರಿಟಿಷರ ವಿರುದ್ಧ ನಡೆಸಿದ ಹೋರಾಟ ಅವಿಸ್ಮರಣೀಯ. ಈತ ಸಣ್ಣದೊಂದು ಸೇನೆ ಕಟ್ಟಿದ್ರೆ ಬ್ರಿಟಿಷರ ಎದೆಯಲ್ಲಿ ಭಯ ಹುಟ್ಟಿಸಿದ ಆ ವೀರ ಕನ್ನಡ ಸೇನಾನಿಯ ಹೆಸರು ದೋಂಡಿಯ ವಾಘ್. ಕುದುರೆ ಮೇಲೆ ಕುಳಿತು ಎರಡೂ ಕೈಯಲ್ಲಿ ಖಡ್ಗ ತಿರುಗಿಸ್ತಾ ಭೀಕರವಾಗಿ ಹುಲಿಯಂತೆ ಶತ್ರುಗಳ ಮೇಲೆ ದಾಳಿ ಮಾಡುತ್ತಿದ್ದರಿಂದಲೇ ಈತನನ್ನ ವಾಘ್ ಅಂದ್ರೆ ಹುಲಿ ಎಂದು ಕರೆಯುತ್ತಿದ್ರಂತೆ. ಹಳ್ಳಿ ಹಳ್ಳಿಗಳಿಗೆ ಹೋಗಿ ಯುವಕರಿಗೆಲ್ಲ ಯುದ್ಧತಂತ್ರದ ತರಬೇತಿ ಕೊಟ್ಟಿದ್ದ ದೋಂಡಿಯ ವಾಘ್ ಟಿಪ್ಪುವಿಗೆ ಸರಿಸಮಾನವಾಗಿ ಬ್ರಿಟಿಷರ ವಿರುದ್ಧ ಸಣ್ಣ ಪಡೆಗಳನ್ನೇ ಕಟ್ಟಿಕೊಂಡು ದೊಡ್ಡ ಹೋರಾಟವನ್ನ ನಡೆಸಿದ್ದ. ಬ್ರಿಟಿಷರು ರೈತರ ಮೇಲೆ ಕರಭಾರ ಹೇರಿದಾಗ ದೋಂಡಿಯ ಆಂಗ್ಲರ ವಿರುದ್ಧ ಸಂಘರ್ಷಕ್ಕಿಳಿದ. ಹಳ್ಳಿ ಹಳ್ಳಿಗಳ ರೈತರು, ಪಾಳೆಗಾರರು, ಶಿವಮೊಗ್ಗ, ಚನ್ನಗಿರಿ, ಉತ್ತರ ಕನ್ನಡ ಭಾಗದ ಜನ ದೋಂಡಿಯಾನನ್ನ ಬೆಂಬಲಿಸಿದರು. ನೋಡ ನೋಡುತ್ತಲೇ ದೋಂಡಿಯ ವಾಘ್ ಬ್ರಿಟಿಷರಿಗೆ ದೊಡ್ಡ ಸವಾಲಾಗಿ ಬಿಟ್ಟ. ಉತ್ತರ ಕರ್ನಾಟಕದ ಹಲವು ಭಾಗಗಳನ್ನ ಗೆಲ್ಲುತ್ತಾ ಹೋದ. ಈತ ಅಲ್ಲಲ್ಲಿ ನೆಲೆಯೂರಿಸಿದ್ದ ಸೈನಿಕರ ಸಂಖ್ಯೆ ಲಕ್ಷ ದಾಟಿತ್ತು. ಸಾವಿರದ ಎಂಟುನೂರು ಜೂನ್ ಮೂವತ್ತರಂದು ಬ್ರಿಟಿಷರ ಪರವಾಗಿ ಯುದ್ಧಕ್ಕೆ ಬಂದಿದ್ದ ಮರಾಠ ಸೈನ್ಯದ ದಂಡನಾಯಕ ಧೋಡುಪಂತ ಗೋಖಲೆಯ ಸೈನ್ಯದೊಂದಿಗೆ ಭಾರೀ ದೊಡ್ಡ ಕದನ ನಡೆಯಿತು. ಅಲ್ಲೂ ದೋಂಡಿಯ ಗೆದ್ದ. ಆದ್ರೆ ಅದೇ ವರ್ಷ ಸೆಪ್ಟೆಂಬರ್ ಹತ್ತರಂದು ರಾಯಚೂರು ಜಿಲ್ಲೆಯ ಮಾನ್ವಿ ತಾಲೂಕಿನ ಹಿರೇಕೋಟ್ಕಲ್ ಎಂಬಲ್ಲಿ ನಡೆದ ಕದನದಲ್ಲಿ ಬ್ರಿಟಿಷರ ಗುಂಡಿಗೆ ಬಲಿಯಾಗಿ ದೋಂಡಿಯ ವಾಘ್ ಹುತಾತ್ಮನಾದ. ಸಾಮಾನ್ಯ ಸೈನಿಕನಾಗಿ ಸ್ವಾತಂತ್ರ್ಯದ ಕಿಚ್ಚಿನಿಂದ ಸ್ವಾಭಿಮಾನಕ್ಕಾಗಿ ಬ್ರಿಟಿಷರ ವಿರುದ್ಧ ಹೋರಾಟ ನಡೆಸಿದ ದೋಂಡಿಯ ವಾಘ್ಗೆ ಚರಿತ್ರೆಯ ಪುಟಗಳಲ್ಲಿ ವಿಶೇಷ ಸ್ಥಾನವಿದೆ.